Hi friends, welcome back to my channel. ಇವತ್ತಿನ ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತೇನಿಲ್ಲ, ವ್ಲಾಗ್ ಅಂತೆಲ್ಲ ಏನಿಲ್ಲ, ಜಸ್ಟ್ ಯಾಕೋ ಮಾತಾಡಬೇಕು ಅನ್ನೋ ಥರ ಅನ್ನಿಸ್ತು, ಅದಕ್ಕೋಸ್ಕರ. ನನ್ನ ಜೊತೆಗೆ ಸೋಮ್ಗೆ ಯಾಕೋ ಇವತ್ತು ಹುಷಾರಿಲ್ಲ, ತುಂಬಾ ಜ್ವರ, ಚಳಿ ಜ್ವರ ಅಂತ ಹೇಳ್ಬಿಟ್ಟು ಮಲ್ಕೊಂಡಿದ್ದಾರೆ. ಇವಾಗ ಹಾಸ್ಪಿಟಲ್ಗೆ ಹೋಗಿ ಬಂದರು. ರಾತ್ರಿನೂ ಕೂಡ ಯಾಕೋ ನನಗೆ ಸರಿಯಾಗಿ ನಿದ್ದೆ ಕೂಡ ಇರಲಿಲ್ಲ. ತುಂಬಾ ಒಂಥರ ಮನಸ್ಸಿಗೆ ಏನೋ ಕಸಿವಿಸಿ ಥರ ಫೀಲ್ ಆಗ್ತಾಯಿತ್ತು. ಬೆಳಗ್ಗೆ ಅಷ್ಟರಲ್ಲಿ ಸೋಮಗೂ ಕೂಡ ಯಾಕೋ ಜ್ವರ ಅಂತ ಹೇಳ್ತಾಯಿದ್ರು. ಹಾಸ್ಪಿಟಲ್ಗೆ ಹೋಗಿ ಬಂದು ಇವಾಗ ರೆಸ್ಟ್ ಮಾಡ್ತಾಯಿದ್ದಾರೆ. ಇನ್ನೂ ಒಂದು ಏನಂತ ಹೇಳಿದ್ರೆ, ಇವತ್ತಿಗೆ ಇದು ಮೇ ಬಿ ನಾಳೆ ಬರ್ಬೋದು ವಿಡಿಯೋ. ಇವತ್ತಿಗೆ ಅಮ್ಮ ತೀರೋಗಿ ಒಂದು ತಿಂಗಳು ಕರೆಕ್ಟಾಗಿ ಆಯಿತು. ಈ ಒಂದು ತಿಂಗಳಲ್ಲಿ ನನಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ನಿಮ್ಮ ಜೊತೆ ನನ್ನ ಕಷ್ಟಗಳಾಗಿರ್ಬೋದು, ನನ್ನ ನೋವಾಗಿರ್ಬೋದು, ನನ್ನ ದುಃಖ ಆಗಿರ್ಬೋದು, ಅದನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ತುಂಬ ಜನ ತುಂಬ ಥರ ನನಗೆ ಸಾಂತ್ವನ ಹೇಳಿದ್ದೀರಾ, ಸುಮಾರು ಜನ ರಕ್ಷಿತಿಗೆ ಕಾಲ್ ಮಾಡಿದ್ದೀರಾ, ಸುಮಾರು ಜನ ನನಗೆ ಟ್ರೈ ಮಾಡಿದ್ದೀರಾ, ಕಮೆಂಟ್ಸ್ ಮಾಡಿದ್ದೀರಾ, ಇನ್ಸ್ಟಾಗ್ರಾಮ್ನಲ್ಲಂತೂ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಸೊ ನಿಮ್ಮೆಲ್ಲರ ಈ ಪ್ರೀತಿಗೆ ನಾವು ನಮ್ಮ ಫ್ಯಾಮಿಲಿಯವರು ಸದಾ ಕಾಲ ಚಿರಋಣಿಯಾಗಿರ್ತೀವಿ ಅಂತಲೇ ಹೇಳ್ತೀನಿ. Thank you so much. ಎಷ್ಟು ಪ್ರೀತಿ ಇಟ್ಟಿದ್ದೀರಾ, ಎಷ್ಟು ಕಾಳಜಿ, ಅದರಲ್ಲೂ ಅಮ್ಮನ ಮೇಲೆ ಎಷ್ಟು ನೀವು ಪ್ರೀತಿ ಇಟ್ಟಿದ್ದೀರಾ, ನಿಜವಾಗ್ಲೂ ಅದು ತುಂಬಾ ಖುಷಿ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ, ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವ್ರ ಹತ್ರ ಎಷ್ಟೋ ಆಸ್ತಿ ಇರ್ಬೋದು, ಎಷ್ಟೋ ಕೋಟಿಗಟ್ಟಲೆ ದುಡ್ಡು ಇಟ್ಕೊಂಡಿರ್ಬೋದು, ಎಷ್ಟೋ ಒಡವೆ ವಸ್ತು ಏನಾದರೂ ಇಟ್ಕೊಂಡಿರ್ಬೋದು. ಅದೇನೇ ಇಟ್ಕೊಂಡಿದ್ರೂ ಕೂಡ ಈ ಪ್ರೀತಿ ಮುಂದೆ, ನೀವೆಲ್ಲರೂ ಕೊಡ್ತಿರೋ ಪ್ರೀತಿ ಅದ್ರ ಮುಂದೆ ಇದೆಲ್ಲ ಯಾವುದೂ ಅಲ್ಲ ಅಂತ ನಾನು ಅನ್ಕೊತೀನಿ. ಈ ಪ್ರೀತಿ ಎಲ್ರಿಗೂ ಸಿಗೋದಿಲ್ಲ, ಆಯಿತಾ? ಎಷ್ಟೇ ಆಸ್ತಿ ಇಟ್ಕೊಂಡ್ರು, ಕೋಟಿ ಇಟ್ಕೊಂಡಿದ್ರು ಕೂಡ ಈ ಪ್ರೀತಿ ಇದೆಯಲ್ಲ, ಸೊ ಅದ್ರ ಮುಂದೆ ಅದನ್ನು ಅದೇನು ಅಲ್ವೇ ಅಲ್ಲ ಅಂತ ನಾನು ಹೇಳ್ತೀನಿ. So thank you so much. ನೀವೆಲ್ಲರೂ ನಮ್ಮ ಫ್ಯಾಮಿಲಿ ಮೇಲೆ ಇಟ್ಟಿರೋ ಅಪಾರವಾದ ಪ್ರೀತಿಗೆ ನಾನು ಸದಾಕಾಲ ಚಿರಋಣಿ ಆಗಿರ್ತೀನಿ ಅಂತಲೇ ಹೇಳ್ತೀನಿ. ನಿಮ್ಗೆ ಹೇಳ್ದಂಗೆ ಪ್ರತಿ ವಾರಗಳು ಕೂಡ ನಾನು ಅಮ್ಮನ್ನ ಆ ದಿನ ನೆನೆಸ್ಕೊಳ್ದೇ ಇರೋ ದಿನನೇ ಇಲ್ಲ. ಶುಕ್ರವಾರ ಸಂಜೆ ನೈಟ್ ಆಯಿತು ಅಂತಂದರೆ ನಾನು ನಿದ್ದೆ ಮಾಡಲ್ಲ. ಪ್ರತಿಯೊಂದು ಬಾರಿನೂ ಒಂದು ಗಂಟೆ ಎರಡು ಗಂಟೆವರೆಗೂ ಅದನ್ನು ನೆನಪಿಸ್ಕೊಂಡು ಅಳ್ತಾನೆ ಇರ್ತೀನಿ. ನಿನ್ನೆನೂ ಕೂಡ ಹಾಗೇನೇ ಆಯಿತು ನನಗೆ. ಸಂಜೆ ಅಮ್ಮ ಇಷ್ಟೊತ್ತಿಗೆ ಮಾತಾಡಿದ್ರಲ್ವಾ, ಇಷ್ಟೊತ್ತಿಗೆ ಇದಾಯ್ತಲ್ವಾ ಅಂತ ಹೇಳಿ. ಸೊ ಹಿಂಗೆ ಅನ್ಕೋಬೇಕು. ನಾನು ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ, ನಾನು ಅಳಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ ಆ್ಯಕ್ಚುಲಿ.
ಹತ್ತಷ್ಟು ಎಲ್ಲಿ ಅಮ್ಮಂಗೆ ನೋವಾಗುತ್ತೋ ಅನ್ನೋದೇ ನನಗೂ ಒಂಥರ ಅದು ಭಾರ ಥರ ಕಾಡುತ್ತೆ. ಅದಕ್ಕೋಸ್ಕರ ಸೊ ಡೀಟೇಲಾಗಿ ನಾನು ಹೇಳಿರಲಿಲ್ಲ. ನಿನ್ನೆಗೆ ಒಂದು ತಿಂಗಳಲ್ಲಿ ಏನಾಗಿರ್ಬೋದು, ಏನಾಯಿತು ಅನ್ನೋದು ಕೆಲವೊಂದು ಡೀಟೇಲಾಗಿ ಹೇಳಿರಲಿಲ್ಲ. ಆ್ಯಂಡ್ ಜೊತೆಗೆ ಅಮ್ಮನ ಜೊತೆ ನಾನು ಮಾತಾಡಿದ್ದ ಲಾಸ್ಟ್ ಕೊನೇ ಮಾತು ಕೂಡ ಅದು ಯಾಕೆ ಅಂತ ಗೊತ್ತಿಲ್ಲ, ಅಮ್ಮನಿಗೆ ನಗ್ಸಿದ್ದೀವಿ ನಾವು, ಖಂಡಿತ ಅಮ್ಮನಿಗೆ ನಗ್ಸಿದ್ದೀವಿ. ಅದನ್ನು ಒಂದು ವಿಡಿಯೋ ಕ್ಲಿಪ್ಪಿಂಗ್ ಇದೆ, ಅದು ಅಮ್ಮ ಹೇಳಿರೋದಂದರೆ ಯಾಕೆಂದರೆ ರಕ್ಷಿತ್ ಏನು ಮಾಡ್ತಾ ಇದ್ದ ಅಂದ್ರೆ, ಅಮ್ಮನ ಜೊತೆ ನಾನು ನೈಟ್ ಹತ್ತುವರೆವರೆಗೂ ಮಾತಾಡುವಾಗ ವಾಟ್ಸಪ್ ಕಾಲ್ ಮಾಡಿದ್ವಿ. ವಾಟ್ಸಪ್ ಕಾಲ್ ವಿಡಿಯೋ ಕಾಲ್ ಮಾಡಿದಾಗ, ಒಂದು ನಿಮಿಷ, ಖುಷಿ ಅಳ್ತಾ ಇದ್ದಾಳೆ, ಅವಳನ್ನ ಎತ್ಕೊತೀನಿ. ಓಕೆ, ವಾಟ್ಸಪ್ ಕಾಲಲ್ಲಿ ಏನಂತ ನಾರ್ಮಲ್ ಕಾಲ್ ಮಾತಾಡ್ತಾ ಇದ್ದೆ. ವಾಟ್ಸಪ್ ಕಾಲಲ್ಲಿ ಏನಾಯ್ತಂದರೆ ರಕ್ಷಿತ್ ಖುಷಿಗೆ ಹಣೆ ಬೊಟ್ಟು ಇಲ್ಲಿ ಅಂದರೆ ಕಾಜಲ್ನ ತೆಗೆದು ಇಲ್ಲಿಟ್ಟು, ಐಬ್ರೋಗೆಲ್ಲ ಬೆಳೆದು ಇಲ್ಲಿಟ್ಟು ಇಲ್ಲಿಟ್ಟು ಒಂಥರ ಖುಷಿನೇ ಅಲ್ಲ ಅನ್ನೋ ಥರ ಮಾಡಿಬಿಟ್ಟಿದ್ದ. ಅಂದರೆ ಸುಮ್ಮನೆ ಕಾರ್ಟೂನ್ ಥರ ಏನೋ ಅವನಿಗೇನೋ ಖುಷಿ ಆಗ್ತೈತೆ ಒಳಗೆ ಹಂಗೆ ಮಾಡಿರೋದ್ರಿಂದ ನಗಾಡ್ಕೊಂಡು, ನಮ್ಮ ಮನೇಲಿ ಈ ಥರ ನಡೀತಾ ಇರ್ತಿಲ್ಲ, ನನಗೆ ಹಚ್ಚಿ ಇಲ್ಲ ಅವನೇ ಅಪ್ಲೈ ಮಾ ಆ ಥರ ಎಲ್ಲ ಹಚ್ಕೊಂಡು ಆಟ ಆಡ್ತಾ ಇರ್ತಾನೆ ನಗ್ಸೋದಕ್ಕೋಸ್ಕರ, ಇನ್ನೊಬ್ರು ನಗ್ಸ್ಕೋ. ಇವಾಗ ರಿಷಿ ಹೆಂಗೆ ಇಲ್ಲೆಲ್ಲ ಮೀಸೆ ಎಲ್ಲ ಬಳ್ಕೊಂಡು ಐಬ್ರೋ ಎಲ್ಲ ಬಳ್ಕೊಂಡು ಹೆಂಗೆ ಅವನ್ನ ನಗ್ಸೋದಕ್ಕೆ ಟ್ರೈ ಮಾಡ್ತಾ ಇರ್ತಾನೆ, ಅದೇ ರೀತಿ ಅವನು ಮಾಡ್ತಾ ಇದ್ದ. ಲಾಸ್ಟಿಗೆ ಅವನು ಕೂಡ ಅದೇ ಥರನೇ ಏನೋ ಮಾಡ್ಕೊಂಬಂದ್ಬಿಟ್ಟು ತೋರಿಸ್ತಾ ಇದ್ದ. ಅದಕ್ಕೆ ನಮ್ಮಮ್ಮ ಹೇಳ್ತಾಯಿದ್ರು, ಅಮ್ಮನ್ನ ಕೊನೆ ವಾಯ್ಸ್ ಅಮ್ಮ ಸಾಯೋದಕ್ಕೂ one hour one and half hour ಮುಂಚೆ ಯಾವ ಥರ ಮಾತಾಡಿದ್ರು, ಹೇಗಿದ್ರು, ಅಂದರೆ ಲವ್ ಲವ್ಕೆಯಿಂದ ಹೇಗಿದ್ರು ಅನ್ನೋದನ್ನ ಆ ಕ್ಲಿಪ್ಪಿಂಗ್ ಒಂದು ನಾನಂದರೆ ನಾನು ನಾರ್ಮಲ್ ರಕ್ಷಿತ್ನ ವಾಟ್ಸಪ್ ಕಾ ರಕ್ಷಿತ್ನ ನಾನು ನಾರ್ಮಲ್ ವೀಡಿಯೋ ಮಾಡಿದ್ದು, ಅದರಲ್ಲಿ ಅಮ್ಮನ ಮಾತಾಡಿರೋದು ಒಂದು ಶೂಟ್ ಆಗಿದೆ. ಅಂದರೆ ನೀನು ಹುಡುಗ ಅಂತಲೇ ಗೊತ್ತಾಗಲ್ಲ, ಹಂಗೆ ಕಾಣಿಸ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಅದೊಂದು ಕ್ಲಿಪ್ಪಿಂಗ್ ಹಾಕಿರೋ, ಅದನ್ನು ಹಾಕ್ತೀನಿ, ನೀವು ಅದನ್ನು ಹಾಗೇ ನೋಡ್ಬೋದು. ಲಾಸ್ಟ್ ಕ್ಲಿಪ್ಪಿಂಗ್ ಅಂತಲೇ ಹೇಳ್ತೀನಿ, ಅದು ಅದು ಹಾಗೆ ಇಟ್ಕೊಂಡಿದ್ದೀನಿ. ಅಮ್ಮನ ವಾಯ್ಸು ಕೊನೆ ವಾಯ್ಸು ಅಂತ ಹೇಳ್ಬಿಟ್ಟು ಹಾಗೇ ಅದನ್ನು ನನಗೆ ನನಗದು ಒಂದು ಮೆಮೊರಿ ಥರ ಇರಲಿ ಅಂತ ಹೇಳ್ಬಿಟ್ಟು ಸೊ ಅದನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ ನೋಡಿ. ಹಾಯ್ ಖುಷಿ, ಹಾಯ್ ಖುಷಿಮಾ.
ಅದು
ಹಾಕಪ್ಪ ಅಣ್ಣಂಗೆ ಕೊಡಿ ಒಂದು ಏಟ್ ಕೊಡಿ ಅಣ್ಣಂಗೆ ಏಟು. ಆ ಮಗುನ ಯಾಕೋ ರಕ್ಷಿತ್ ಹಿಂಗೆಲ್ಲ ಮಾಡಿಸಿದ್ಯಾ ರಕ್ಷಿ?
ಏನ್ ಸಕ್ಕತ್ತಾಗಿ ಕಾಣಿಸ್ತಿದಳ.
ಛೀ, ಐಬ್ರು ಆ ಮಗ ಇರೋ ಬ್ಯೂಟಿನ, ನನ್ನ ಮಗಳು ಬ್ಯೂಟಿನೆಲ್ಲ ಹಾಳು ಮಾಡಾಕ್ಬಿಟ್ಟಿದ್ದಾನೆ.
ದೃಷ್ಟಿ ಆಗ್ಬಾರ್ದು ಅಂತ.
ಓ ನೋಡಿ ಫ್ರೆಂಡ್ಸ್, ದೃಷ್ಟಿ ಆಗಬಾರ್ದು ಅಂದರೆ ಈ ಥರ ಎಲ್ಲ ಮಾಡಿಸಿ ಆಯಿತಾ. ಮಾಡ್ತಾರೆ ಕೆಲವ್ರು ಮನೆ ಕಡೆ ಮಕ್ಳಿಗೆ ಹಿಂಗೆ ಹಚ್ಚೋದು ಕೆಲವರು. ಇರು, ನಿಮ್ಮ ಅಜ್ಜಿಗೆ ವೀಡಿಯೋ ಕಾಲ್ ಮಾಡ್ತೀನಿ.
ಹಾ, ಹಂಗೆ ಕಳ್ಸು, ಯಾರತಕ್ಕ ಹಂಗೆ ಕಳ್ಸು. ಇದ್ದಕ್ಕಿದ್ದಾಗೆ ಯಾಕೆ ಹುಡ್ಗ ಹಿಂಗ್ ಗಂಡ್ಸಿದ್ದಾನೆ ಹೆಂಗ್ಸಾಗ್ಬಿಟ್ಟ ಅಂತಾರೆ ಆಮೇಲೆ.
ಅದು ಅವನ್ನೇ ನೋಡ್ತೈತೆ.
ಹ್ಮ್ ಹ್ಮ್
ಅಲ್ಲೋಡಲ್ಲಿ ಅಲ್ಲೋಡಲ್ಲ, ಅವನ್ನೇ ನೋಡೋದು.
ಮತ್ತೆ.
ಸಾವು ಇದೆಲ್ಲ.
ಓಕೆ, ಕ್ಲಿಪ್ಪಿಂಗ್ ನೋಡಿದ್ರಲ್ವಾ? ಸೊ ಇದೇ ಕೊನೆಯ ವಾಯ್ಸು. ಹತ್ತುವರೆಗೆ ನಾನು ಕಾಲ್ ಕಟ್ ಮಾಡಿದೆ. ಕಾಲ್ ಕಟ್ ಮಾಡಿದ್ಮೇಲೆ ನಾನು ಡೀಟೇಲಾಗಿ ಹೇಳಿರಲಿಲ್ಲ, ಅದಕ್ಕೆ ಹೇಳ್ತಾ ಇರೋದು. ಹತ್ತುವರೆ ಕಾಲ್ ಕಟ್ ಮಾಡಾದಮೇಲೆ ನಾನು ಎಡಿಟಿಂಗ್ ಮಾಡಬೇಕು ಅಂತ ಎಡಿಟಿಂಗ್ ಮಾಡ್ಕೊಂಡು ಇಲ್ಲೇ ಕೂತಿದ್ದೆ. ಅಮ್ಮಂಗೆ ಹೇಳಿದೆ, ಅಮ್ಮ ಏನು ಅಡುಗೆ ಮಾಡಿದ್ದೀರಾ ಅಂತ ಕೇಳಿದೆ. ಅಮ್ಮ ಹೇಳಿದ್ರು ನನಗೆ ಇದ್ಕವ್ರೆ ಕಾಳು ಸಾರು ಮಾಡಿದ್ದೀನಿ. ಅಂದರೆ ಏನಂದರೆ ಅಮ್ಮ ಮಟನ್ ಮಾಡಿದ್ದೀನಿ ಅಂತ ಹೇಳಿಲ್ಲ. ನಾನು ಅಮ್ಮನೇ ನನಗೆ ಮಟನ್ ಎಲ್ಲ ಕೊಟ್ಟು ಕಳಿಸಿದ್ರು. ಸೊ ನಾನು ಅದನ್ನೇ ಮಾಡ್ಕೊಂಡು ತಿಂದಿದ್ದೆ. ಅದನ್ನು ಹೇಳಿದೆ, ನಾನು ಚಪಾತಿ ಮಾಡಿಕೊಂಡು ಮಟನ್ ಮಾಡ್ಕೊಂಡು ಊಟ ಮಾಡಿದೆ ಮಮ್ಮಿ, ಮಟನ್ ಸಾರು ಮಾಡಿಬಿಟ್ಟು ಗ್ರೇವಿ ಥರ ಅಂತ ಹೇಳಿದೆ. ಅವರು ಮಟನ್ ಬಿರಿಯಾನಿ ಮಾಡಿದ್ದಾರೆ, ನನಗೆ ಅದನ್ನು ಹೇಳಿಲ್ಲ. ಯಾಕೆಂದರೆ ಅವ್ರು ನನಗೆ ಗೊತ್ತಿಲ್ಲ, ನಾನೇನು ಮಾತಾಡ್ತಾ ಇರಲಿಲ್ಲ, ಆದರೂ ನನ್ನ ಹತ್ರ ಹೇಳಲಿಲ್ಲ ಅವರು. ಅದಾದಮೇಲೆ ನನ್ನ ಹತ್ರ ಫೋನ್, ಊಟ ಮಾಡ್ಬೇಕಣೆ ಹೊಟ್ಟೆ ಹಸಿವಾಗ್ತಾಯಿದೆ, ಹತ್ತುವರೆ ಆಗಿದೆ, ಊಟ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಅದನ್ನು ಹಾಕ್ಕೊಂಡು ತಿಂದಿದ್ದಾರೆ. ಖಾರ ಆಗಿಬಿಟ್ಟಿದೆ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ, ಹಾಕಿ ಮಾಡಿಬಿಟ್ಟಿದ್ದಾರೆ, ಖಾರ ಆಗಿದೆ. ನಮ್ಮ ಅಣ್ಣನೂ ಇದ್ದಂತೆ. ಸೊ ಅದು ಖಾರ ಆಗಿದ ತಕ್ಷಣ ಅವ್ರಿಗೆ ಏನಾಗಿದೆ, ಸರಿ ಅಂತ ತಿಂದಿದ್ದಾರೆ, ಮೊಸರು ಬಜ್ಜಿಯಲ್ಲಿ ಹಾಕೊಂಡು ತಿಂದಿದ್ದಾರೆ. ಅದಾದಮೇಲೆ ಅವರು ಮಲ್ಕೊಳಕ್ಕೆ ಹೋಗಿದ್ದಾರೆ, ಸ್ವಲ್ಪ ಟಿ ವಿ ನೋಡಿದ್ದಾರೆ ಕೂತ್ಕೊಂಡು. ಆ್ಯಂಡ್ ಜೊತೆಗೆ ಲಾಸ್ಟ್ ಏನಂತಂದರೆ ನನ್ನ ವ್ಲಾಗ್ಸ್ ಕೂಡ ನೋಡಿದ್ದಾರೆ. ಅದು ಯಾವ ವ್ಲಾಗ್ಸ್ ನೋಡಿದ್ದಾರೆ ಅಂತಂದರೆ ನನ್ನ ಸೀಮಂತ ಟೈಮು, ನಾಮಕರಣ ಟೈಮು ಯಾವುದೋ ವ್ಲಾಗ್ ನೋಡಿದ್ದಾರೆ. ನಾನು ಅದು ತೆಗ್ದು ನೋಡಿದೆ, ಫೋನಲ್ಲಿ ಲೈಬ್ರರಿ ಅಂತ ಕೊಟ್ಟರೆ ಲಾಸ್ಟ್ ವೀಡಿಯೋ ಯಾವುದು ನೋಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ನನಗೆ ಸ್ವಿಚ್ ಆಫ್ ಬೇರೆ ಆಗಿಬಿಟ್ಟಿತ್ತು ಆ ಫೋನು. ಅದನ್ನು ಚಾರ್ಜ್ ಹಾಕಿ ಎರಡು ದಿನ ಆದಮೇಲೆ ನಾನು ಅದನ್ನು ತೆಗ್ದು ನೋಡಿದೆ. ಅದು ಇನ್ನೂ ದುಃಖ ಜಾಸ್ತಿ ಆಗ್ಬಿಡ್ತು, ಯಾಕಂದರೆ ನಮ್ಮಮ್ಮ ಲಾಸ್ಟ್ ವೀಡಿಯೋ ನನ್ನ ವೀಡಿಯೋನೇ ನೋಡಿದ್ದಾರೆ ಅಂತ ಹೇಳಿ. ಆಮೇಲೆ ಅಮ್ಮ ಹೋಗಿ ಮಲ್ಕೊಳಕ್ಕೆ ಹೋಗಿದ್ದಾರೆ. ಮಲಗಿದಾಗ ಗ್ಯಾಸ್ಟ್ರಿಕ್ ಥರ ಅದು ತೇಗು ತೇಗು ಥರ ಶುರು ಆಗ್ಬಿಡುತ್ತೆ. ಅಮ್ಮಂಗೆ ಯಾವ ಅಂತ ಇರ್ತಾರೆ. ಅದು ತೇಗ್ತಾ ತೇಗ್ತಾ ಅವ್ರಿಗೆ ಅದು ಎದೆ ನೋವು ಥರ ಬಂದ್ಬಿಟ್ಟಿದೆ. ಜಾಸ್ತಿ ತೇಗಕ್ಕಾಗಿಲ್ಲ ಅವ್ರಿಗೆ, ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಎಫೆಕ್ಟ್ ಆಗಿದೆ. ಸೊ ಆದ್ದರಿಂದ ಅವ್ರಿಗೆ ಅದು ಉಸಿರಾಡೋಕ್ಕಾಗ್ದಲೆ ಅಲ್ಲೇ ಕುಸಿದು ಬಿದ್ದೋಗಿರೋದು. ಮೇ ಬಿ ನಿಜ ಹೇಳ್ತೀನಿ, ನಮ್ಮಮ್ಮ ಏನಾದರೂ ಬಿರಿಯಾನಿ ತಿನ್ನಲಿಲ್ಲ ಅಂತ ಅಂದಿದ್ದಿದ್ರೆ ಮೇ ಬಿ ಅಮ್ಮ ಇವತ್ತು ನಿಜವಾಗ್ಲೂ ಜೀವಂತವಾಗಿದ್ದಿದ್ರು ಇರ್ತಿದ್ರು ಅಂತ ನಾನು ಅನ್ಕೋತೀನಿ ನಾನು ಅನ್ಕೊತೀನಿ. ಯಾಕೆಂದರೆ ತುಂಬ ಸ್ಟ್ರಾಂಗ್ ಲೇಡಿ ನಮ್ಮಮ್ಮ. ಯಾಕೆ ನಾವು ಯಾಕಂದರೆ ಅಷ್ಟೊಂದು ಅವ್ರಿಗೆ ನೋವುಗಳಿದ್ರು ಯಾವತ್ತೂ ಸುಮ್ಮನೆ ಕುತ್ಕೊಂಡವರಲ್ಲ. ಇನ್ನೊಂದು ಕಿಡ್ನಿ ಪ್ರಾಬ್ಲಮ್ ಇದೆ, ಅದಕ್ಕೆ ಮೇ ಬಿ ಅಮ್ಮಂಗೆ ಈ ಥರ ಆಗಿರ್ಬೋದು ಅಂತ ಅನ್ನೋದಕ್ಕೆ. ಅಂದರೆ ಕಿಡ್ನಿ ಪ್ರಾಬ್ಲಮ್ ಅಂದರೆ ಇನ್ನೂ ಒನ್ ಅವರ್ ಎರಡು ಅವರ್ ಇನ್ನೂ ಟೈಮ್ ಇರುತ್ತಂತೆ. ಏನಾದ್ರು ಅವ್ರಿಗೆ ಸೀರಿಯಸ್ ಅಂತ ಅಂದರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು ಒನ್ ಅವರ್ ಎರಡು ಅವರಲ್ಲಿ ಟ್ರೀಟ್ಮೆಂಟ್ ಕೊಡ್ಬೋದಂತೆ, ಯಾವುದೇ ಕಾರಣಕ್ಕೂ ಜೀವ ಹೋಗಲ್ಲ. ಇದು ಅಮ್ಮಂಗೆ ಹಾರ್ಟಿಂದ ಆಗಿರೋದು. ಸೊ ಆ ಹಾರ್ಟಿಂದ ನಾನೆಲ್ಲ ತೋರಿಸ್ತಾ ಇದ್ದೆ, ಆ್ಯಂಜಿಯೋಗ್ರಾಮ್ ಅಂತೆಲ್ಲ ಮಾಡಿಸಿ ಕರೋನಾ ಟೈಮ್ನಲ್ಲಿ ನಾನು ಹಾಸ್ಪಿಟ್ಲಲ್ಲಿ ಅಮ್ಮನ ಜೊತೆ ನೋಡಿಕೊಂಡು ಕಾದು ಕೂತಿದ್ದು ಎಲ್ಲ ಟ್ರೀಟ್ಮೆಂಟು ಕೊಡಿಸಿದ್ದೆ ಆ ಟೈಮ್ನಲ್ಲಿ. ಹಾಗಿರುವಾಗ ಹಾರ್ಟಿಂದ ಏನೋ ಸಂಬಂಧಪಟ್ಟಿರೋದು ಇಲ್ಲ, ಮೇ ಬಿ ನನಗೆ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ರು ಡಬ್ಬಿನಲ್ಲಿ, ಅದನ್ನು ಸ್ಟಾಪ್ ಮಾಡಿದ್ದಾರೆ ಅಂತ ಡಾಕ್ಟ್ರು ಸ್ಟಾಪ್ ಮಾಡಿ ಇದನ್ನು ಬೇರೆ ಮಾತ್ರೆ ಕೊಡ್ತೀನಿ ಅಂತ ಹೇಳಿದ್ರಂತೆ. ಅಂದರೆ ಕಿಡ್ನಿಗೆ ಸಂಬಂಧಪಟ್ಟಿರೋ ಡಾಕ್ಟ್ರು. ಸೊ ನನಗೆ ಅನಿಸ್ತಾ ಇರೋದು ಮೇ ಬಿ ಅಲ್ಲೇ ಏನೋ ಮಿಸ್ಟೇಕ್ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ. ಅಂದರೆ ಏನಂದರೆ ಸಾವು ಅಂತ ಇನ್ನೂ ಒಂದು ಸರಿ ಅನಿಸುತ್ತೆ, ಸಾವು ಅಂತ ಬರೋದಕ್ಕೋಸ್ಕರ ಏನೋ ಬಿರಿಯಾನಿ ತಿಂದಿದ್ದೆ ಒಂದು ನೆಪ ಆಗೋಯ್ತಾ ಅನ್ನೋ ಥರನೂ ಒಂದು ಸರಿ ಅನಿಸುತ್ತೆ.
ಈ ಥರನೂ ಬರುತ್ತಾ, ಹಿಂಗೆ ಬಿರಿಯಾನಿ ತಿಂದಿದ್ದಕ್ಕೆ ಸಾವು ಅನ್ನೋದು ಹಿಂಗೆ ಹುಡಿಕೊಂಡು ಬರುತ್ತಾ, ಯಾವುದೋ ಒಂದು ನೆಪನ ಅಂತ. ಮತ್ತು ಇನ್ನೊಂದು ಏನಂದರೆ, ಅಮ್ಮ ಸ್ವಲ್ಪ ಬಾಯಿ ಕಟ್ತಾ ಇರಲಿಲ್ಲ. ಡಾಕ್ಟ್ರ್ ಹೇಳಿದ್ದೇನೆಂದರೆ ಸಪ್ಪೆ ಊಟ ಮಾಡಬೇಕು, ಬಿ ಪಿ ಜಾಸ್ತಿ ಇರೋದ್ರಿಂದ, ಶುಗರ್ ಇರೋದ್ರಿಂದ ಬಿ ಪಿ ಜಾಸ್ತಿ ಇತ್ತು ಅಮ್ಮಗೆ, ಯಾವಾಗಲೂ ನೂರ ಎಂಬತ್ತು ಇನ್ನೂರು ಈ ಥರನೇ ಇತ್ತು ಬಿ ಪಿ. ಹಾಗಿರುವಾಗ ಅವರು ನೀವು ಹೆಂಗೆ ಅಂದರೆ ಸಪ್ಪೆ ಊಟಕ್ಕೆ ಚಿಟಿಕೆ ಉಪ್ಪು ಹಾಕ್ಕೊಂಡು ತಿನ್ನಬೇಕು ಅಂತ ಹೇಳಿದ್ದು. ಅಮ್ಮ ಆ ಥರ ಮಾಡ್ತಾ ಇರಲಿಲ್ಲ. ನಾವೆಲ್ಲರೂ ಹೇಗೆ ತಿಂತೀವೋ ಯೂಶಲಿ ಅದೇ ಥರನೇ ಊಟ ಮಾಡೋರು. ಸ್ವಲ್ಪನೇ ಮಿತ್ಕೊಂಡು ತಿನ್ನೋರು, ಆದ್ರೂ ಅದು ಸರಿ ಅಂತ ಅನ್ನಿಸ್ತಾ ಇರಲಿಲ್ಲ. ನಾನು ಅಮ್ಮ ಬಾಯಿ ಹಿಡಿತದಲ್ಲಿ ಇರ್ತಿರ್ಲಿಲ್ವಲ್ಲ, ಅದಕ್ಕೆ ಹೇಳಿದೆ ನಾನು, ನಮ್ಗೆ ಯಾಕೆ ಈ ಥರ ಇದು ಮಾಡ್ಕೊತೀರಾ ಅಂತ. ಸೋಮ ಏನು ಹೇಳೋರು, ಒಂದು ಸ್ವಲ್ಪ ಕಟ್ಟುನಿಟ್ಟಾಗಿರಿ, ಪಥ್ಯದಲ್ಲಿರಿ ಅಂತ. ನಾನು ಏನಾದ್ರು ಬೇರೆ ಟ್ರೀಟ್ಮೆಂಟ್ ಕೊಡ್ಸೋಣ ಅಂತಂದರೆ ಅಮ್ಮ ಪಥ್ಯದಲ್ಲಿರೋದು ತುಂಬ ಕಷ್ಟ ಇದ್ದಿದ್ದರಿಂದ ನನಗೆ ಬೇರೆ ಟ್ರೀಟ್ಮೆಂಟ್ ಕೊಡ್ಸೋಕೆ ಕಷ್ಟ ಆಗ್ತಾಯಿತ್ತು. ಆ್ಯಕ್ಚುಲಿ ಇಲ್ಲಿ ಯಾವುದೋ ಮಿರಾಕಲ್ ಡ್ರಿಂಕ್ ಅಂತ ನನ್ನ ಫ್ರೆಂಡ್ ನನಗೆ ಸಜೆಸ್ಟ್ ಮಾಡಿದರು, ಮಿರಾಕಲ್ ಡ್ರಿಂಕ್ ಅಂತ ಇದೆ, ಅಲ್ಲಿ ಕರ್ಕೊಂಡೋಗಿ ಅಂತ. ಏನಂದರೆ ನಾನು ಅಮ್ಮಂಗೆ ಹೇಳಿದೆ, ಒಂದನೇ ತಾರೀಕು ಇಪ್ಪತ್ತ ಮೂರನೇ ಇಪ್ಪತ್ತೈದನೇ ತಾರೀಕು ನಾನು ಊರಿಂದ ಬಂದಲ್ಲ, ನಾನು ಹೇಳಿದೆ ಮಮ್ಮಿ ಒಂದನೇ ತಾರೀಕು ಹಂಗೆ ಬನ್ನಿ ನೀವು, ಅದು ಯಾಕೆ ಅಂತ ಹೇಳ್ತೀನಿ, ಒಂದನೇ ತಾರೀಕಿಗೆ ಬನ್ನಿ, ಬಂದುಬಿಟ್ಟು ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಿ ನಿಮಗೆ, ಆ ರಿಪೋರ್ಟೆಲ್ಲ ತೊಗೊಂಡು ಬನ್ನಿ, ಕರ್ಕೊಂಡೋಗಿ ನಾನು ಅಲ್ಲಿ ಚೆಕಪ್ ಮಾಡಿಸ್ತೀನಿ ನಿಮಗೆ. ಮೂರು ತಿಂಗಳು ಪಥ್ಯದಲ್ಲಿ ಇತ್ಕೊಂಡು ಅವ್ರು ಹೇಳಿದ್ದೆಲ್ಲ ಕುಡಿಯೋದು ತಿನ್ನೋದು ಮಾಡ್ತು ಅಂತಂದರೆ ಖಂಡಿತ ಇದೆಲ್ಲ ಮಿರಾಕಲ್ ಅನ್ನೋ ಥರನೇ ಆಗ್ಬಿಡುತ್ತಂತೆ, ಡಯಾಲಿಸಿಸ್ ಮಾಡೋದೆಲ್ಲ ಕಂಟ್ರೋಲಿಗೆ ಬರುತ್ತಂತೆ ಅಂತೆಲ್ಲ ಹೇಳಿದೆ. ಹ್ಞೂ ಅಂತೆಲ್ಲ ಹೇಳಿದರು. ಅದ್ರ ಹಿಂದಿನ ದಿನ ನೈಟು ಕೂಡ ಇಷ್ಟೇ ಹೇಳಿದೆ ಅಮ್ಮಗೆ, ಅಮ್ಮ ಅಯ್ಯೋ ನನ್ನಿಂದ ನಿಮ್ಗೆಲ್ರಿಗೂ ಕಷ್ಟ, ಎಷ್ಟು ದುಡ್ಡು ಖರ್ಚಾಗ್ತದೆ ಅಂತಂದೇಳಿದಾಗ ನಾನು ಹೇಳಿದೆ, ಮಮ್ಮಿ ನಿಂಗೇನು ಮಮ್ಮಿ, ನೀನು ರಾಣಿ ಮಮ್ಮಿ ಅಂತ ಹೇಳಿದೆ. ರಾಣಿ ಮಮ್ಮಿ ನೀನು, ನೀನು ನೋಡು ಏನಾರು ಆಯ್ತು ಅಂತಂದರೆ ನಾವಿದ್ದೀವಿ, ಮಕ್ಕಳಿದ್ದೀವಿ, ನಿಂಗೆ ಹಾಸ್ಪಿಟ್ಲಿಗೆ ತೋರ್ಸೋಕ್ಕೆ ನಿನ್ನ ಮಗ ಅಲ್ಲೇ ಇದ್ದಾನೆ, ಹಾಂ ನಾ ಏನಾರು ಕರ್ ಇದಾಯಿತು ಅಂತ ಹುಷಾರಿಲ್ಲ ಅಂದರೆ ನಾವಿಬ್ಬರು ನಿನಗೆ ನೋಡ್ಕೊಳಕಿದ್ದೀವಿ, ನಿಂಗೆ ಏನು ಮಮ್ಮಿ ಚಿಂತೆ, ಪಾಪ ಹೊರ್ಗಡೆ ಪ್ರಪಂಚ ಬಂದು ನೋಡ್ರಿ, ಪಾಪ ಎಷ್ಟೋ ಮಕ್ಕಳಿದ್ದಾರೆ, ತಾ ಅಪ್ಪ ಅಂದರೆ ಪೇರೆಂಟ್ಸಿಗೆ ಮಕ್ಕಳಿದ್ರು ಕೂಡ ನೋಡ್ಕೊಳ್ಳಲ್ಲ, ಹೊರಗಡೆ ಹಾಕ್ಬಿಟ್ಟಿರ್ತಾರೆ, ನಿಂಗೆ ಹಂಗಲ್ಲ ನೋಡು, ನಿಂಗೆ ಖರ್ಚಿಗಿಲ್ಲ ಅಂತಂದರೆ ಕಾಸು ಕೊಡ್ತೀವಿ. ಸೊ ಹೀಗೆ ನಿನ್ಗೇನು ಮಮ್ಮಿ ಚಿಂತೆ ಅಂತ ಹೇಳಿ ಹೇಳ್ತಾ ಇದ್ದೆ. ಹೇಳಿದ್ದೆ ಕೂಡ ನಮ್ಮಮ್ಮ ಅವಾಗ ಒಂದು ಸ್ವಲ್ಪ ಅಂದರೆ ಅವ್ರಿಗೇನು ಗೊತ್ತಾ, ಖುಷಿ ಏನಾದರೂ ನಗಿಸ್ಬೇಕು, ಖುಷಿ ಬಗ್ಗೆ ಏನಾದ್ರು ನಗಿಸ್ಬೇಕು ಅಂದಾಗ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೆ. ಜೊತೆಗೆ ಈ ಥರ ಏನಾದರೂ ಹೇಳ್ಬೇಕಂದ್ರೆ ಅವ್ರಿಗೆ ಏನು ಗೊತ್ತಾ, ಆ ಥರ ಇರುವಾಗ ಅವ್ರ ಮನಸ್ಸಿಗೆ ಒಂದು ಸ್ವಲ್ಪ ನಾವು ಸಮಾಧಾನದ ಮಾತುಗಳು ಹೇಳ್ತಾ ಇದ್ರೆ ಅವ್ರಿಗೆ ಇನ್ನೂ ಒಂದು ಸ್ವಲ್ಪ ಏ ಇಲ್ಲ ನಾನು ಬದುಕ್ತೀನಿ, ನಾನು ಇನ್ನೂ ಒಂದು ಅಷ್ಟು ವರ್ಷ ಇರ್ತೀನಿ ಅನ್ನೋ ಕಾನ್ಫಿಡೆಂಟ್ ಬರುತ್ತೆ ಅಂದ್ಬಿಟ್ಟು ನಾನು ಅವ್ರಿಗೆ ಅಷ್ಟೊಂದು ಅವತ್ತೇ ಅದು ಯಾಕೆ ಆ ಮಾತುಗಳನ್ನ ಹೇಳಿದೆ ಅಂತ ಗೊತ್ತಿಲ್ಲ, ನೀನು ರಾಣಿ ಮಮ್ಮಿ, ನೀನು ರಾಣಿ ಮಮ್ಮಿ ಅಂತೆಲ್ಲ ಹೇಳಿದೆ. ನನಗೆ ಆ ನೋವುಗಳು ಒನ್ ಆ್ಯಂಡ್ ಹಾಫ್ ಅವರ್ ಆದಮೇಲೆ ನನಗೆ ಅಮ್ಮ ಇಲ್ಲ ಅನ್ನೋ ಇಷ್ಟು ಚೆನ್ನಾಗಿ ನನ್ನ ಜೊತೆ ಮಾತಾಡಿ ಒನ್ ಆ್ಯಂಡ್ ಹಾಫ್ ಅವರ್ ಆದಮೇಲೆ, ಒಂದೂವರೆ ಗಂಟೆ ಆದಮೇಲೆ ನನಗೆ ಅಮ್ಮ ಇಲ್ಲ ಅಂತ ಅಂದಾಗ ನನ್ನ ಮನಸ್ಥಿತಿ ಯಾವ ಥರ ಇರಬೇಕು ಅಂತ ನೀವು ಯೋಚನೆ ಮಾಡಿ. ಖಂಡಿತ ಅದು ನನ್ನ ಲೈಫ್ ಇರೋವರೆಗೂ ನಾನು ಮರೆಯಲ್ಲ. ನಿಜ ಹೇಳ್ತೀನಿ ನಿಜ ಹೇಳ್ತೀನಿ ಯಾವುದೇ ಮಧ್ಯರಾತ್ರಿಗಳಲ್ಲಿ ಯಾವುದೇ ಕಾಲ್ಸ್ ಬರೋದಾಗಲಿ, ಇಲ್ಲ ಅಂತಂದರೆ ಏನಾದ್ರು ದಡಾರ್ ಬಡಾರ್ ಅಂತ ಸೌಂಡ್ ಆಗಿಬಿಟ್ರೆ ನನಗೆ ಶಾಕ್ ಆಗಿಬಿಡುತ್ತೆ. ಯಾಕೆ ಅಂತಂದರೆ ಆಂಟಿ ವಿಚಾರನೂ ಅಷ್ಟೇ, ಹಂಗೇನೆ ಬೆಳಗಿನ ಜಾವದಲ್ಲಿ ಬಂದಿದ್ದು ನಿದ್ದೆ ಟೈಮ್ನಲ್ಲಿ, ಇದೂ ಹಾಗೆ ಬಂದಿದ್ದು. ಇನ್ನು ಬೆಳಗಿನ ಜಾವದಲ್ಲಿ ಸೋಮ್ ಬಂದ್ಬಿಟ್ಟು ನಾಲ್ಕು ಗಂಟೇಲಿ ನಿಖಿತಾ ನಿಖಿತಾ ಆಗ್ತಾಯಿಲ್ಲ, ನಂಗೆ ತುಂಬ ಜ್ವರ ಬಂದಿದೆ, ಡೋಲೋ ಸಿಕ್ಸ್ ಫಿಫ್ಟಿ ಇದ್ದರೆ ಕೊಡು ಅಂತ ಕೇಳ್ತಿದ್ದಾರೆ. ನಂಗೆ ಶದ ಸಡನ್ನಾಗಿ ಎದ್ದು ಶಾಕ್ ಆಗೋಯ್ತು ನನಗೆ, ರೀ ರೀ ಏನಾಯ್ತು ರೀ ಏನಾಯ್ತು ರೀ ಅಂತ ಹೇಳ್ಬಿಟ್ಟು. ಈ ಥರ ಶಾಕ್ಗಳು ನನಗೆ ಅದು ಅರಗಿಸ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಸೊ ಅದಕ್ಕೆ ಹೇಳ್ದೆ, ಆದಷ್ಟು ಇದರಿಂದ ನಿಜವಾಗ್ಲೂ ಅದು ಅನುಭವಿಸಿರೋರಿಗೆ ಗೊತ್ತು. ನಾನು ಹೇಳ್ದಂಗೆ ನನಗೆ ತುಂಬ ಫೀಲ್ ಫೀಲ್ ಇದೆ. ಪದೇ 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 ನಾನು ಅದನ್ನು ತೋರಿಸ್ಕೊಳ್ಳೋದ್ರಲ್ಲಿ ಅದಕ್ಕೆ ಅರ್ಥ ಇಲ್ಲ. ಆದರೆ ಅದೇ ಒಂದು ತಿಂಗಳು ಕರೆಕ್ಟಾಗಿ ಆಯಿತು ಅಮ್ಮ ತೀರೋಗಿ. ಏನು ನನ್ನ ಮನಸ್ಸಲ್ಲಿರೋದು ಇವಾಗಲೂ, ಇದನ್ನೇನಾದ್ರು ಮಾಡಲಿಲ್ಲ ಅಂದಿದ್ರೆ, ಇದನ್ನು ತಿನ್ನಲಿಲ್ಲ ಅಂದಿದ್ರೆ ಅಮ್ಮ ನಿಜವಾಗ್ಲೂ ಇವತ್ತು ಉಳಿದಿರ್ತಿದ್ರು ಅನ್ನೋದೊಂದು ನನಗೆ ಮೇ ಬಿ ಇರ್ತಿದ್ರು. ಅಮ್ಮ ಅದನ್ನು ತಿನ್ನಲಿಲ್ಲ, ಮಟನ್ ಬಿರಿಯಾನಿ ತಿನ್ನಲಿಲ್ಲ ಅಂತಿದ್ರೆ ಇವತ್ತಿರ್ತಿದ್ರು. ಇದೇ ಒಂದು ಈ ತಿಂದಿದ್ದಕ್ಕೇನೆ ಅಮ್ಮ ಏನಾದ್ರು ಈ ಥರ ಸಾವು ಬಂತ ಅನ್ನೋದೊಂದು ಅದೊಂದು ಕ್ವಶನ್ನು ನನಗೂ ತಲೆಯಲ್ಲಿ ಅದು ಹಾಗೇನೇ ಇದೆ. ಸೊ ಇರಲಿ, ನನಗೆ ತುಂಬ ದಿನದಿಂದ ನನಗೆ ಈ ಥರ ಸ್ವಲ್ಪ ಡೈರೆಕ್ಟಾಗಿ ಮಾತಾಡೋಕ್ಕೆ ಆಗಿರಲಿಲ್ಲ. ಇವತ್ತೊಂದು ಸ್ವಲ್ಪ ಮಾತಾಡ್ತಾ ಇದ್ದೀನಿ. ಯಾಕೆಂದರೆ ನಿಮ್ಮೆಲ್ಲರೂ ಆ ಪ್ರೀತಿ ಅದೆಲ್ಲನೂ ಆ ಕಮೆಂಟ್ಸ್ಗಳು ಯಾರಿಗೂ ರಿಪ್ಲೈ ಮಾಡೋಕ್ಕೆ ಆಗ್ತಾಯಿಲ್ಲ. ಆ್ಯಂಡ್ ಜೊತೆಗೆ ನೀವು ಅದೇ ಹೇಳ್ದಂಗೆ ತುಂಬ ಕ್ವಶನ್ಗಳು ಕೇಳ್ತಿದ್ರೆ ನನಗೆ ಟೈಮ್ ಕೊಡಿ ಅಂತ ಕೇಳಿದ್ದೀನಿ. ಆದ್ದರಿಂದ ಲಾಸ್ಟ್ ಒಂದು ವ್ಲಾಗಲ್ಲೂ ಕೂಡ ನೀವು ಯಾರೂ ನನಗೆ ಜಾಸ್ತಿ ಕ್ವಶನ್ ಮಾಡಿಲ್ಲ. ಖಂಡಿತ ಹೇಳ್ತೀನಿ ನಾನು, ನನಗೆ ಒಂದು ಅದೇ ಹೇಳ್ದಂಗೆ ಸ್ವಲ್ಪ ಟೈಮ್ ಕೊಡಿ, ನಾನು ನನಗೆ ನಿಜವಾಗ್ಲೂ ಎಲ್ಲನೂ ಡೀಟೇಲಾಗಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಆಯಿತಾ? ಏಕೆಂದರೆ ಅದು ಅವ್ರಿಗೆ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ ನನ್ನದೆಲ್ಲ ನೋಡ್ಬಿಟ್ಟು ಮಾಡಿಬಿಟ್ಟು ಹೇಳಬೇಕಾಗುತ್ತೆ. ಸುಮ್ಮ ಸುಮ್ಮನೆ ನಾನು ಇದು ನನ್ನ ಮನೆ ಸಂಸಾರದಾದರೆ ನನ್ನ ಕುಟುಂಬದ ನಾನು ಸೋಮು ರಕ್ಷಿತು ಖುಷಿ, ಇದು ನನ್ನ ಫ್ಯಾಮ್ ನನ್ನ ಕುಟುಂಬ, ಇದು ನನ್ನ ಫ್ಯಾಮಿಲಿ ಇದು, ಆಯಿತಾ? ನನ್ನ ಮನೆಯಲ್ಲಿ ಏನಾದ್ರು ನಡೀತಾ ಇದ್ರೆ ಅದನ್ನು ಬೇಕಾದ್ರೆ ನಾನು ನಿಮ್ಮ ಜೊತೆ ಹೇಳ್ಕೊಂಡು ಬಿಡ್ಬೋದು, ಆದರೆ ಅದು ಹಂಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಕೊಡಿ ಅಂತ ಕೇಳ್ಕೊಂಡಿದ್ದು. ಸುಮಾರು ಜನ ಅರ್ಥ ಮಾಡ್ಕೊಂಡು ಹೇಳಿದ್ದೀರಾ, ಆದರೂ ಇನ್ನೂ ಸುಮಾರು ಜನ ಕೆದ್ ಕೇಳಿದ್ದೀರಾ. ಅದಕ್ಕೆ ಪಾಪ ಇನ್ನೊಂದಷ್ಟು ಜನ ರಿಪ್ಲೈ ಕೂಡ ಮಾಡಿದ್ದಾರೆ, ಯಾಕೆ ಅವ್ರ ಮನಸ್ಸಿಗೆ ನೋವು ಮಾಡ್ತೀರಾ ಅಂತ. ನಾನೇನು ನನ್ನ ಮನಸ್ಸಲ್ಲಿರೋದನ್ನ ಹೇಳಬೇಕು ಅಂತ ಅನ್ಕೊತಾ ಇದ್ನೋ ಅದನ್ನು ಅವರೇ ಹೇಳಿದ್ದಾರೆ ನಿಮಗೆ. ಸೊ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಖಂಡಿತ ನಾನಿರೋ ಮನಸ್ಥಿತಿಗೆ ಸ್ವಲ್ಪ ನನಗೆ ಟೈಮ್ ಕೊಡಿ ಅಷ್ಟೇ ಒಂದು. ಇನ್ನೊಂದು, ನೀವು ಎಲ್ಲರೂ ಹೇಳ್ದಾಗೆ ಸಮಾಧಾನವಾಗಿರಿ ಅಂತ ಹೇಳ್ತಿದ್ರೆ ಖಂಡಿತ ನಾನು ಆದಷ್ಟು ಮರೆಯೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ಮರೆಯೋದಕ್ಕೆ ಆಗಲ್ಲ, ಈ ವಿಚಾರ ಯಾವುದೇ ಕಾರಣಕ್ಕೂ ಮರೆಯೋಕ್ಕಾಗಲ್ಲ. ಆದರೆ ನನ್ನ ಮನಸ್ಸಲ್ಲೇ ಇಟ್ಕೊಂಡು ಅಳದೇ ಇರೋ ಥರ ಸೊ ಆದಷ್ಟು ನಾನು ಪ್ರಯತ್ನ ಪಡ್ತೀನಿ, ಓಕೆನಾ? ಸೊ ಓಕೆ, ಇದನ್ನು ಒಂದು ತಿಂಗಳಾಗಿದ್ದರಿಂದ ನಾನು ಅಮ್ಮನ ಬಗ್ಗೆ ಒಂಚೂರು ಮಾತಾಡಬೇಕಾಗಿತ್ತು. ಅಮ್ಮನ ಬಗ್ಗೆ ನಿಮ್ಗೆ ಏನಾಯಿತು ಅವತ್ತು ಅನ್ನೋದು ಒಂದು ಸ್ವಲ್ಪ ಡೀಟೇಲಾಗಿ ಹೇಳ್ಬೇಕಾಗಿತ್ತು. ಅದಕ್ಕೋಸ್ಕರ ಇದೊಂದು ಶಾರ್ಟ್ ವೀಡಿಯೋ ನಿಮ್ಮ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇನೆ, ಓಕೆನಾ? ಸೊ ಓಕೆ, ಹ್ಞೂ ಮತ್ತೆ ನಾನು ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ.